Shivamoggaದಲ್ಲಿ ಒಂದು ಕಡೆ ಮಳೆಯ ಆರ್ಭಟ, ಮತ್ತೊಂದು ಕಡೆ ಹೆಚ್ಚಾಗ್ತಿರ್ತಕ್ಕಂಥ ಕೊರೋನಾ ಪ್ರಕರಣಗಳು. ಇವೆರಡರ ನಡುವೆ ಶಿವಮೊಗ್ಗ ಆರೋಗ್ಯ ಇಲಾಖೆ ಕಟ್ಟೆಚ್ಚರ ವಹಿಸಿದ್ದು, ಶಿವಮೊಗ್ಗದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಕೋವಿಡ್ ವಾರ್ಡ್ಗಳನ್ನು ಸಿದ್ಧ ಮಾಡಲಾಗ್ತಾ ಇದೆ. Meggan ಆಸ್ಪತ್ರೆ ಆಡಳಿತ ಮಂಡಳಿ ಸುಮಾರು ಮೂವತ್ತು ಬೆಡ್ಗಳನ್ನು ಕೋವಿಡ್ ವಾರ್ಡ್ಗೆ ಮೀಸಲಿಟ್ಟಿದೆ. ತಲಾ ಹದಿನೈದು ಬೆಡ್ಗಳ ಎರಡು ವಾರ್ಡ್ಗಳನ್ನು ಆಸ್ಪತ್ರೆ ಸಿಬ್ಬಂದಿ ಸ್ವಚ್ಛಗೊಳಿಸ್ತಾ ಇದ್ದಾರೆ. ಇಂದು ಸಂಜೆ ಎರಡೂ ವಾರ್ಡ್ಗಳು ಸಿದ್ಧವಾಗೋದಾಗಿ ಆಸ್ಪತ್ರೆಯ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ. Meggan ಆಸ್ಪತ್ರೆಯಲ್ಲಿ ಈ Covid ward ಅನ್ನುವಂಥ ಅಕ್ಷರಗಳನ್ನು ನೋಡಿ ವರ್ಷಗಳೇ ಆಗೋಗಿತ್ತು. ಒಂದು ಸಂದರ್ಭದಲ್ಲಿ Covid ward ಅಂತ ಅನ್ನೋದು ಒಂದು ಪ್ರಮುಖವಾದಂಥ ಕೆಲಸವಾಗಿತ್ತು ಆಸ್ಪತ್ರೆಗಳಿಗೆ. Covid ವಾರ್ಡನ್ನು ಸಿದ್ಧಪಡಿಸಲಾಗಿತ್ತು ಆ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತರ ಆಸ್ಪಾಸ್ನಲ್ಲಿ. ನಂತರ ಎಲ್ಲ ಸಹಜ ಸ್ಥಿತಿಗೆ, ಸಾಮಾನ್ಯ ಸ್ಥಿತಿಗೆ ಬಂದಿತ್ತು. ಆದರೆ ಈಗ ಮತ್ತೆ ಶಿವಮೊಗ್ಗ Meggan ಆಸ್ಪತ್ರೆಯಲ್ಲಿ Covid ವಾರ್ಡನ್ನು ಸಿದ್ಧಪಡಿಸಲಾಗಿದೆ. ಅಂದರೆ ಎರಡು ವಾರ್ಡ್ಗಳನ್ನು ಸಿದ್ಧಪಡಿಸಿ ತಲಾ ಹದಿನೈದು ಬೆಡ್ಗಳ ಎರಡು ವಾರ್ಡ್ಗಳು ಸಿದ್ಧಪಡಿಸಿ ಇಡಲಾಗಿದೆ. ಅಂದರೆ ಯಾವ ಸಂದರ್ಭದಲ್ಲೇ ಎಂಥ ಪರಿಸ್ಥಿತಿಯನ್ನಾದರೂ ಸಹ ಎದುರಿಸಲಿಕ್ಕೆ ಆಸ್ಪತ್ರೆ ಸಿಬ್ಬಂದಿ ಸಜ್ಜಾಗ್ತಾ ಇದ್ದಾರೆ. ಈಗ ಆ ವಾರ್ಡ್ಗಳನ್ನು ಸ್ವಚ್ಛಗೊಳಿಸೋ ಕಾರ್ಯ ನಡೀತಾ ಇದೆ. ಸಂಜೆಯ ವೇಳೆಗೆ ಎರಡು ವಾರ್ಡ್ಗಳು ಸಿದ್ಧವಾಗ್ತವೆ ಅಂಥೇಳಿ ಆಸ್ಪತ್ರೆ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ತಲಾ ಹದಿನೈದು ಬೆಡ್ಗಳು ಇರತಕ್ಕಂಥ ಎರಡು ವಾರ್ಡ್ಗಳಿವು. ಶಿವಮೊಗ್ಗದ Meggan ಆಸ್ಪತ್ರೆಯ ಸೂಪರ್ ಸ್ಪೆಷಾಲಿಟಿ ವಿಭಾಗದಲ್ಲಿ ಈ ವಾರ್ಡ್ಗಳು ಸಿದ್ಧವಾಗ್ತಾ ಇವೆ. ಒಂದು ವಾರ್ಡಲ್ಲಿ ಹದಿನೈದು ಬೆಡ್ಗಳಿದೆ, ಒಟ್ಟು ಮೂವತ್ತು ಬೆಡ್ಗಳ ಎರಡು ವಾರ್ಡ್ಗಳು.